ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಓಮಿನಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಮಾರುತಿ ಸುಜುಕಿ.
ಹ್ಞೂ ಸರ್, ಕಳ್ಸಿಕೊಟ್ಟಿದ್ದೆ.
ಏನೈತ್ರಿ ಅಣ್ಣ ಮಾಡಲ್ಲ?
ಅಣ್ಣ, ಎರಡು ಸಾವಿರದ ಹದಿನೇಳು.
ಓಕೆ, ಓನರು?
ಓನರು ಮೂರನೇ ಓನರ್ ಐತೆ.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ಹಾಂ, ತೊಂಬತ್ತೆಂಟು ಸಾವಿರ ಓಡೈತೆ.
Okay, tyre condition?
Tyre ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಓಕೆ, ಮುಂದ್ಗಡೆದು ಹಿಂದ್ಗಡೆದು ಸ್ಟೆಪ್ನಿ ಕೂಡ ಐದು ಟೈರು ಕೂಡ ಅರವತ್ತು ಪರ್ಸೆಂಟೇಜ್ ಐತ್ರಿ?
ಹ್ಞೂ ಹ್ಞೂ ಒಂದು ಒಂದು ಎಪ್ಪತ್ತು ಪರ್ಸೆಂಟು ಅರವತ್ತು ಪರ್ಸೆಂಟ್ ಇದೆ ಅಣ್ಣ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್, ಬಾಡಿ ಕಂಡೀಷನ್ ಹೆಂಗಿದೆ ಸರ್?
ಅಣ್ಣ, ಇಂಜಿನ್ ಗುಡ್ ಕಂಡೀಷನ್ ಇದೆ.
ಓಕೆ, ಗಾಡಿ ಬಾಡಿ ಕಂಡೀಷನ್ ಕರೆಕ್ಟ್ ಆಗೈತ್ರಾ?
ಗಾಡಿ ಬಾಡಿ ಎಲ್ಲ ಎಲ್ಲೂ ರೆಸ್ಟ್ ಇಲ್ದಿಲ್ಲ, ಹೊಸ ಗಾಡಿ ಹೆಂಗೆ ಶೋರೂಮ್ ಗಾಡಿ ಹಂಗಿದೆ.
ಓಕೆ, ಎಮ್ ಪಿ ಎಫ್ ಇಂಜನ್ನ, ಕಾರ್ಬೋರೇಟರ್ ಇಂಜನ್ ಸರ್ ಇದು?
M P F engine.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ ಏನಾರ ಆಗಿದೆಯಾ?
ಏನಿಲ್ಲ ಸರ್, ಏನಿಲ್ಲ.
ಏನಿಲ್ವಾ?
ಏನಿಲ್ಲ, ಕೆಲಸ ಒಂದು ರೂಪಾಯಿ ಕೆಲಸ ಇಲ್ಲ.
ಓಕೆ, ಕಂಪ್ನಿ ಪೇಂಟೇ ಇಟ್ಟಿದ್ರೆ ಇನ್ನೂವರೆಗೂ?
ಹ್ಞೂ ಸರ್, ಐತೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಹ್ಞೂ ಸರ್, ಎಫ್ ಸಿ ಇನ್ನು ಎರಡು ಸಾವಿರದ ಮೂವತ್ತೆರಡರ ಮಟ್ಟ ಐತೆ. ಇನ್ಸೂರೆನ್ಸ್ ಇನ್ನೂ ಒಂದು ಆರು ತಿಂಗಳು ಏಳು ತಿಂಗಳು ಇದೆ ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಗಾಡಿಗೆ?
ಹ್ಞೂ sir, extra plate, bumper, carrier, ಮ್ಯೂಸಿಕ್ ಸಿಸ್ಟಮು.
ಹ್ಞೂ ಹ್ಞೂ ಅವೆಲ್ಲ ಹಾಕಿದ್ದೀರಾ?
ಹ್ಞೂ, ಗ್ಯಾಸ್ ಅಪ್ರೂವಲ್ ಇದೆ tank.
Okay, L P G ಇದೆ?
ಹ್ಞೂ, ಎಲ್ ಪಿ ಜಿ ಟ್ಯಾಂಕ್ ಇದೆ.
ಓಕೆ ಸರ್, ಫೈವ್ ಸೀಟ್ರ್ ವೆಹಿಕಲ್ಲ ಇನ್ನು ಹೆಂಗೆ ಸರ್ ಇದು, seven plus one?
Seven plus one sir, seven plus one.
Eight ಸೀಟ್ರಾ?
ಹ್ಞೂ ಹ್ಞೂ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮು ಇವಾಗೆಲ್ಲ ವರ್ಕಲ್ಲಿ ಇದೆಯಾ?
ಹ್ಞೂ ಸರ್, ಎಲ್ಲ ವರ್ಕಲ್ಲಿದೆ.
ಓಕೆ ಸರ್, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಸ್ ನೀವು?
ಸರ್, ನಾವು ಮೂರು ಹತ್ತು ಹೇಳಕತ್ತೀವಿ.
ಮೂರು ಲಕ್ಷದ ಹತ್ತು ಸಾವಿರ?
ಹತ್ತು ಸಾವಿರ.
ಓಕೆ, ಮಾಡಲ್ ಎರಡು ಸಾವಿರದ ಹದಿನೇಳು, ನೀವು ಆಲ್ರೆಡಿ ತರ್ಡು, ತೊಗೊಳೋರು ನಾಲ್ಕನೇ ಓನರ್, ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಓಕೆ, ಕೊಡೋ ರೇಟ್ ಏನು ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹ್ಞೂ ಸರ್, ಒಂದು ಒಂದು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಒಂದು ಬಂದು ಒಂದು ಹತ್ತು ಇಪ್ಪತ್ತು ಸಾವಿರ ಬಿಟ್ಟೇ ಕೊಡ್ತೀವಿ ಇನ್ನು.
ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬಿಟ್ಟು ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಬಿಟ್ಟು ಕೊಡ್ತೀವಿ ಬಿಟ್ಟು ಕೊಡ್ತೀವಿ ಸರ್.
ಅಂದರೆ ಎರಡು ತೊಂಬತ್ತು ಕೊಡ್ತೀರಾ ನೀವು?
ಹ್ಞೂ, ಎರಡು ತೊಂಬತ್ತು ಹಂಗೆ ಕೊಡ್ತೀವಿ ಸರ್ ಹಂಗೆ.
ಓಕೆ, ಎರಡು ತೊಂಬತ್ತು ಫೈನಲ್ ರೇಟ್ ಏನು ಸರ್? ಇನ್ನು ಬಂದರೆ ಇನ್ನೂ ಸ್ವಲ್ಪ ಜಾಗದ ಮೇಲೆ ಕುತ್ಕೊಂಬಳಕ್ಕೆ ಆಸು ಪಾಸು ಮಾಡಿಕೊಡ್ತೀರಾ ಇನ್ನೂ?
ಒಂದು ಎರಡು ತೊಂಬತ್ತಕ್ಕೆ ಮಾಡ್ತೀವಿ ಸರ್ ಫೈನಲ್.
ಎರಡು ತೊಂಬತ್ತಕ್ಕೆ ಮಾಡಿಕೊಡ್ತೀರಾ?
ಹ್ಞೂ, ಮಾಡಿಕೊಡ್ತೀವಿ ಸರ್.
ಓಕೆ, ಅದರಲ್ಲಿ ಇನ್ನೂ ಕಡಿಮೆ ಆಗಲ್ಲ ನೀವು ಅಂದರೆ ನಿಮ್ಮ ಮಾತುಕತೆ ಆದ ಮೇಲೆ ಸರ್?
ಮಾತುಕತೆ ಕುತ್ಕೊಂಡ್ರೆ ಸರ್, ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಅದರಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಓಕೆ ಸರ್, ತಮ್ಮ ಲೊಕೇಶನ್ನು?
ಸರ್, ಚಿತ್ರದುರ್ಗ.
ಚಿತ್ರದುರ್ಗ ಟೌನ್ ಅಕ್ಕಪಕ್ಕ ಹಳ್ಳಿನ ಸರ್?
ಹ್ಞೂ ಸರ್, ಇಲ್ಲೇ ಟೌನೇ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್, ಇದೇ contact number.
Okay, engine condition ಎಲ್ಲ ಕರೆಕ್ಟಾಗಿ ಐತಿಲ್ಲ ರೀ sir?
Sir, engine good condition sir. ಇಲ್ಲಿಂದ ಅವರು ಸಾವಿರ ಕಿಲೋಮೀಟ್ರ್ ಹೊಡ್ಕೊಂಡೋಗಿ ಚೆಕ್ ಮಾಡ್ಕೊಳ್ಳಿ.
ಓಕೆ ಸರ್, ಇದೇನಾ ಇವ ಇದೇ ಅಂದ್ರಲ್ಲ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕ್ರಿ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಬಿಡಿ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡ್ಕೊಡಿ, ಓಕೆನಾ?
ಹಾಂ ಸರ್, ಆಯ್ತು ಸರ್, ನೋಡ್ಕೊಡ್ತೀವಿ sir.
Okay, thank you sir.
ಹ್ಞೂ, ಆಯ್ತು ಸರ್.